ಇವತ್ತು ಮೋದಿಗೆ ನಮ್ ಗ್ಯಾರಂಟಿನೇ ಕಾಪಿ.
ಹಾ,
ಇವತ್ತು ಮೋದಿ ಏನಾದ್ರೂ ಬದುಕ್ತಾ ಇದಾರೆ ಅಂದ್ರೆ ಇವತ್ತು ಅಧಿಕಾರದಲ್ಲಿ ನಮ್ಮ ಗ್ಯಾರಂಟಿಗಳನ್ನ ಕಾಪಿ ಮಾಡಿ ಎಲ್ಲ ಕಡೆ ಬಿತ್ತರಿಸ್ತಾ ಇರೋದ್ರಿಂದ ಇವತ್ತು ಮೋದಿಗೆ ಜೀವ ಸಿಕ್ಕಿದೆ. ಇವತ್ತು ಮೋದಿ ಅವರು ಕರ್ನಾಟಕದ ಟ್ರೆಂಡ್ ಅನ್ನ ಕಾಪಿ ಮಾಡಿದ್ದಾರೆ.
ಅಲ್ಲ ಸರಿ ಬಸವರಾಜ್ ಅವರೇ, ನಾನು ಏನ್ ಹೇಳ್ತಾ ಇದ್ದೀನಿ, ಈಗ ಅವರು ಮಾತ್ ತಪ್ಪಿದ್ದಾರೆ, ನೀವು ಮಾತ್ ತಪ್ಪಿದ್ದೀರಿ. ನೀವೇನ್ ಹೇಳ್ತಾ ಇದ್ದೀರಿ, ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಇಡೀ ಪ್ರಪಂಚದಲ್ಲೇ ಗುರುತಿಸ್ಕೊಳ್ತಾ ಇದೆ, ಅದನ್ನ ಮಾಡೆಲ್ ಆಗಿ ಎಲ್ರೂ ತಗೋತಿದ್ದಾರೆ, ಎಲ್ಲಾ ಚುನಾವಣೆಗೆ ಅದನ್ನ ಬಳಸ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ ನಿಜ. ಅತ್ತ ಕಡೆಯಲ್ಲಿ ಮೋದಿ ಏನ್ ಹೇಳಿದ್ರು, ರೇವಡಿ ಕಲ್ಚರು ಇದ್ಯಾವ್ದು ಕೂಡ ಕೊಡಬಾರ್ದು ಅಂತ ಹೇಳಿದ್ರು, ಅನಿವಾರ್ಯವಾಗಿ ಅದನ್ನ ಅವರು ಅಡಾಪ್ಟ್ ಮಾಡ್ಕೊಳ್ಬೇಕಾಗಿತ್ತು. ಇಬ್ರು ಕೂಡ ಏನ್ ಮಾತಿಗೆ ನಿಂತಿಲ್ಲ. ಈಗ ನೀವ್ ಯಾವ್ದು ಸರಿ ಅಂತ ಹೇಳಿದ್ರು ಅದನ್ನ ಅವ್ರಿಗೆ ಮಾಡ್ತಾ ಇದ್ದಾರೆ, ಅವ್ರು ಯಾವ್ದು ಸರಿ ಇಲ್ಲ ಅಂತ ಹೇಳಿದ್ರು ಅದನ್ನ ಅವ್ರಿಗೆ ಮಾಡ್ತಿದ್ದಾರೆ. ಇಬ್ರು ಯಾವ ಮಾತಿನ ಮೇಲೆ ನಿಂತಿಲ್ಲ.
ಮೇಡಮ್, ಏನು ರವಿಚಂದ್ರೇಗೌಡರು ಮತ್ತೆ ರತನ್ ರಮೇಶ್ ಮಾತಾಡ್ತಾರಲ್ಲ ರಾಹುಲ್ ಗಾಂಧಿ ಅವ್ರ ಬಗ್ಗೆ, ನಾನು ಅದನ್ನ ಒಪ್ಪೋದಿಲ್ಲ. ರಾಹುಲ್ ಗಾಂಧಿ ಅವರು ನಾವು ಗೆದ್ರೆ ಆಟಕ್ ಬಂದಿದ್ವಿ, ಸೋತ್ರೆ ನೋಡಕ್ ಬಂದಿದ್ವಿ ಅನ್ನೋ ಪದ್ಧತಿ ಕಾಂಗ್ರೆಸ್ ಅಲ್ಲಿ ಇಲ್ಲ. ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕಾರ ಮಾಡೋ ಮನೋಭಾವನೆ ಕಾಂಗ್ರೆಸ್ ಪಕ್ಷದ್ದು. ಇವತ್ತು ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯನ್ನ ಮಾಡಿದ್ದಾಗ ಕರ್ನಾಟಕದಲ್ಲಿ ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ರಾಹುಲ್ ಗಾಂಧಿ ಅವರು ಒಂದು ದೊಡ್ಡ ವ್ಯಕ್ತಿತ್ವವನ್ನು ಉಳ್ತಕ್ಕಂತ ಒಬ್ಬ ನಾಯಕ. ಕಾಂಗ್ರೆಸ್ ಪಕ್ಷ ಭಾರತ್ ಜೋಡೋ ಯಾತ್ರೆಯನ್ನ ಮಾಡಿದ್ದಾಗ ಕರ್ನಾಟಕದಲ್ಲಿ ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ರಾಹುಲ್ ಗಾಂಧಿ ಅವರು ಒಂದು ದೊಡ್ಡ ವ್ಯಕ್ತಿತ್ವವನ್ನು ಉಳ್ತಕ್ಕಂತ ಒಬ್ಬ ನಾಯಕ. ಕಾಂಗ್ರೆಸ್ ಪಕ್ಷದಲ್ಲಿ ಅವರೇ ಒಂದು ಟ್ರಂಪ್ ಕಾರ್ಡ್ ನಮ್ಗೆ. ಇವ್ರು ಹೇಳಿದ ಕೂಡಲೇ ರಾಹುಲ್ ಗಾಂಧಿ ವರ್ಚಸ್ ಕಡಿಮೆನೂ ಆಗಲ್ಲ, ಜಾಸ್ತಿನೂ ಆಗಲ್ಲ. ರಾಹುಲ್ ಗಾಂಧಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಆಧಾರ ಸ್ತಂಭ. ಅವರಲ್ಲಿ ಇವತ್ತು ದೇಶದ ಜನ ಸೋಲು ಗೆಲುವು ಇದ್ದಿದೆ. ಮತದಾರ ಪ್ರಭುಗಳು ಏನ್ ತೀರ್ಮಾನ ಕೊಡ್ತಾರೆ ಅದಕ್ಕೆ ನಾವು ತಲೆಬಾಗ್ತೀವಿ. ಮತದಾರರ ಬಗ್ಗೆ ನಾವ್ ಎರಡು ಮಾತನಾಡೋದಿಲ್ಲ. ಆದ್ರೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಇವರು ಚೈಲ್ಡಿಸ್ ಆಗಿ ಇವರು ಮಾತನಾಡ್ತಕ್ಕಂತ ವಕ್ತಾರಗಳು ಏನಿದ್ದಾರೆ ಬಿಜೆಪಿ ಜೆಡಿಎಸ್, ಇವರು ಚೈಲ್ಡಿಸ್ ಆಗಿ ಮಾತನಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಇಡೀ ದೇಶ ನೋಡ್ತಾ ಇದೆ. ಅವ್ರು ಭಾರತ್ ಜೋಡೋ ಯಾತ್ರೆ ಮಾಡಿದಾಗ ಕರ್ನಾಟಕದಲ್ಲಿ ಅವ್ರು ಎಲ್ಲೆಲ್ಲಿ ಹೋಗಿದ್ರೋ ಆ ಬೆಲ್ಟ್ ಅಲ್ಲಿ ಸಂಪೂರ್ಣವಾಗಿ ನಾವು ಜಯಶಾಲಿಯಾಗಿ ಬಂದಿದ್ದೇವೆ. ಇದಕ್ಕೆ ರಾಹುಲ್ ಗಾಂಧಿ ಅವರ ದೇಶದ ಜನರ ಮುಂದೆ ಇಟ್ರು, ದೇಶ ಯಾಕೆ ಹೋಗ್ತಾ ಇದೆ, ಯಾವ ಕಡೆ ಹೋಗ್ತಾ ಇದೆ, ನರೇಂದ್ರ ಮೋದಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ದೇಶದ ಜನರಿಗೆ ಏನ್ ಅನ್ಯಾಯ ಆಗ್ತಾ ಇದೆ ಅಂತ ಅವ್ರು ಹೇಳಿದ್ರು. ಪರಿಣಾಮವಾಗಿ ನಾವು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದ್ವಿ. ಅವ್ರು ಹೇಳ್ತಾ ಇದ್ರು ಕರ್ನಾಟಕದ ಗೆಲುವಲ್ಲಿ ರಾಹುಲ್ ಗಾಂಧಿ ಪಾತ್ರ ಇಲ್ಲ ಅಂತ. ರಾಹುಲ್ ಗಾಂಧಿ ಪಾತ್ರನೇ ಮೇಜರ್ ರೋಲ್ ಇವತ್ತು ನಾವು ಗೆಲ್ಲಿಕ್ಕೆ. ಇವತ್ತು ಸೋಲು ಗೆಲುವು ನಮಗೆ ಮುಖ್ಯ ಅಲ್ಲ. ಇವತ್ತು ನಿರಂತರವಾಗಿ ಪಕ್ಷವನ್ನು ಕಟ್ತಕ್ಕಂತ ಕೆಲಸ ಮಾಡ್ತೇವೆ. ಇವತ್ತು ಜನ ಏನ್ ತೀರ್ಮಾನ ಮಾಡ್ತಾರೆ, ನಾವು ಸೋತಿದ್ ಕೂಡ್ಲೆ ಮನೆ ಸೇರೋದಿಲ್ಲ, ಪಕ್ಷವನ್ನ ಕಟ್ತಕ್ಕಂತ ಕೆಲಸ ಮಾಡ್ತೇವೆ. ಇವತ್ತು ಅಧಿಕಾರಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ, ಪದೇ ಪದೇ ಅದು ಹೇಳಲೇಬೇಕಾಗುತ್ತೆ, ನಿಮ್ಗೆ ಪ್ರತಿಕ್ರಿಯೆ ಕೊಡ್ಲೇಬೇಕಾಗುತ್ತೆ. ಈ ಚುನಾವಣಾ ಫಲಿತಾಂಶದ ಪೂರ್ಣ ನೋಟ ಇವತ್ತು 10,000 ರೂಪಾಯಿ ಇವತ್ತು ಎಲೆಕ್ಷನ್ ಕಮಿಷನ್ ಈ ವಾಮ.